ಸ್ನೇಹಿತರೆ ನಮಸ್ತೆ. ಇವತ್ತೊಂದು ಗ್ರ್ಯಾಂಡ್ ಕೃಷ್ಣ ಹೋಟೆಲ್ಸ್ದು ಒಂದು ವಾಸ್ತು ಮಾಡ್ತಾ ಇದ್ದೀವಿ. ಫಸ್ಟು ಬ್ರಹ್ಮಸ್ಥಾನ ಎಲ್ಲಿದೆ ನೋಡಿಕೊಂಡು, ಅದಾದಮೇಲೆ ಎಲ್ಲ ಝೋನ್ದು ಎಷ್ಟು ಎನರ್ಜಿ ಇದೆ ಅನ್ನೋ ಚೆಕ್ ಮಾಡ್ಕೊಂಡು ಆನಂತರ ಮುಂದುವರಿಯೋಣ ಬನ್ನಿ. ಈಗ ಜಸ್ಟು ಬ್ರಹ್ಮಸ್ಥಾನ ಎಲ್ಲಿ ಬರುತ್ತೆ ಅನ್ನೋದನ್ನು ಫೈಂಡ್ ಔಟ್ ಮಾಡ್ಕೊಂಡು ನೋಡಿ, ಈ ಜಾಗಕ್ಕೆ ಇಲ್ಲಿ ಬ್ರಹ್ಮಸ್ಥಾನ ಬರ್ತಾ ಇದೆ. ಸೊ ಇಲ್ಲಿಂದ ನಾರ್ತ್ ಎಷ್ಟು ಡಿಗ್ರೀಸ್ ಇದೆ ನೋಡಿಕೊಂಡು ಆನಂತರ ಮಿಕ್ಕಿದ್ದನ್ನು ಮಾಡೋದು. ನಾರ್ತ್ ಒಂದು 13 ಡಿಗ್ರೀಸ್ ಟಿಲ್ಟ್ ಇದೆ, 13 ಡಿಗ್ರೀಸ್ ಕ್ರಾಸ್ ಇದೆ, ಹಿಂಗಿದೆ. ಸೊ ಇದು ಮಾಡ್ತಾರೆ. ಸೊ ಇಲ್ಲಿ ಮಾರ್ಕಿಂಗ್ ಇಲ್ಲಿ
ಮಾರ್ಕ್ ಮಾಡಲ.
ಜಿಯೋಪತಿಕ್ ಸ್ಟ್ರೆಸ್ ಏನಿದೆ ಅನ್ನೋದು ನೋಡ್ತಾ ಇದ್ದೀವಿ. ಈ ಹೋಟೆಲ್ ಜಾಗದಲ್ಲಿ ಒಂದು ಸ್ಕ್ವೇರ್ ಫೀಟ್ ಏರಿಯಾ ಅಂದಾಜಲ್ಲಿ ಹೇಳಿ ಎಷ್ಟಿದೆ ಇದು?
39,000 square.
ಸ್ಟ್ರೆಸ್ನ ನೋಡ್ತಾ ಇದ್ವಿ. ಸೊ ಅಲ್ಲಿ ಆ ಬ್ರಹ್ಮಸ್ಥಾನದಿಂದ ಏನಾದರೂ ನೆಗೆಟಿವ್ ಲೈನ್ಸ್ ಇದೆ ಅನ್ನೋದನ್ನು ಇಲ್ಲಿ ಫೈಂಡ್ ಔಟ್ ಮಾಡುತ್ತೆ. ಎರಡು ಜಿಯೋಪತಿಕ್ ಸ್ಟ್ರೆಸ್ ಲೈನು ಬಂದಿದೆ. ಸೊ ನೆಗೆಟಿವ್ ಲೈನ್ಸು ಎರಡು ಪಾಯಿಂಟ್ ಆಗಿದೆ. ಅದಕ್ಕೇನು ಮಾಡ್ತೀನಿ ನಾನು, ಒಂದು ಗ್ಲೋಬ್ ಕೊಡ್ತೀನಿ. ಸೊ ಆ ಗ್ಲೋಬನ್ನು ನಿಮ್ಮ ಆಫೀಸಲ್ಲಿ ಇಡೋದ್ರಿಂದ ಆಟೋಮೆಟಿಕ್ಕಾಗಿ ಅದು ನೆಗೆಟಿವ್ ಎನರ್ಜಿ ಬ್ಲಾಕ್ ಮಾಡುತ್ತೆ. ಸೊ ನೆಕ್ಸ್ಟ್ ಇದೆ. ಸೊ ಹಾಗಾಗಿ ಕ್ರಾಸ್ ಮಾಡ್ತಾಯಿದ್ದೀನಿ. ಈಗ ಸ್ಕ್ಯಾನ್ ಆಗ್ತಾ ಇದೆ. ನಾರ್ತಲ್ಲಿ ಎಷ್ಟು ಎನರ್ಜಿ ಇದೆ ಅನ್ನೋದು ಕ್ಯಾಪ್ಚರ್ ಆಗ್ತಾ ಇದೆ. ಸೊ ಅದು ನಮಗೆ ಬಂದ್ಬಿಡುತ್ತೆ. ನಾರ್ತಲ್ಲಿ 31% ಇದೆ, ಎನರ್ಜಿ ಕಮ್ಮಿ ಇದೆ. ನೆಕ್ಸ್ಟು ನಾರ್ತ್ ಈಸ್ಟಲ್ಲಿ ಎಷ್ಟು ಎನರ್ಜಿ ಇದೆ ಅನ್ನೋದು ಗೊತ್ತಾಗ್ತದೆ.
94 ಇದೆ. ಸೊ ನಾರ್ತ್ ಈಸ್ಟಲ್ಲಿ ಎನರ್ಜಿ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಈಸ್ಟಲ್ಲಿ ನೋಡೋಣ. ಶೇಕ್ ಆಗಬಾರ್ದು. 23 ಇದೆ. ಹಿಂಗೆ ಈಗ ನೋಡಿ, ಆಲ್ಮೋಸ್ಟ್ ಎಲ್ಲ ಝೋನ್ದು ಎನರ್ಜಿ ಬಂದಿದೆ. ಸೊ ಎನರ್ಜಿ ಪ್ರಕಾರ ನೋಡಿದ್ರೆ ನಾರ್ತಲ್ಲಿ 31 ಇದೆ, ನಾರ್ತ್ ಈಸ್ಟ್ ತುಂಬ ಚೆನ್ನಾಗಿದೆ, ಈಸ್ಟಲ್ಲಿ ಎನರ್ಜಿ ಕಮ್ಮಿ ಇದೆ, ಸೌತ್ ಈಸ್ಟಲ್ಲಿ ಎನರ್ಜಿ ಕಮ್ಮಿ ಇದೆ, ಅದು ಬಿಟ್ಟರೆ ವೆಸ್ಟಲ್ಲಿ ತುಂಬ ಎನರ್ಜಿ ಕಮ್ಮಿ ಇದೆ, 11% ಇದೆ. ಸೊ ಯಾಕೆ ಇಷ್ಟು ಕಮ್ಮಿ ಇದೆ ಅನ್ನೋದನ್ನು ನೋಡಿಕೊಂಡು ಆಮೇಲೆ ಇದನ್ನು ಎನರ್ಜಿನ ಇನ್ಕ್ರೀಸ್ ಮಾಡೋಣ. ಮತ್ತು ಎಲ್ಲೆಲ್ಲಿ ಎನರ್ಜಿ ಲೋ ಇರೋದ್ರಿಂದ ಏನೇನು ಸಮಸ್ಯೆಗಳಾಗುತ್ತೆ ಅನ್ನೋದು ಕ್ಲಿಯರಾಗಿ ಇಲ್ಲಿ ಬರೆದಿದೆ ನೋಡಿ. ಉತ್ತರದ ಯಾವ ಕಲರ್ ಇದೆ, ಅದರ ಯಾವ ಇದು ಎಲ್ಲ ಅದು ಕಂಪ್ಲೀಟಾಗಿ ರಿಸಲ್ಟ್ಸ್ ಇಲ್ಲಿರುತ್ತೆ. ಮತ್ತು ಆ ಕಲರ್ ಬಿಟ್ಟು ಬೇರೆ ಕಲರಲ್ಲಿ ಬಳಸಿದಾಗ ಎನರ್ಜಿ ಲೋ ಇರುತ್ತೆ. ಇಲ್ಲಿ ನಾನು ಅಬ್ಸರ್ವ್ ಮಾಡಿರೋದು ಏನು ಅಂತಂದರೆ, ಹೋಟೆಲ್ ರಿಸೆಪ್ಷನ್ ಭಾಗದಲ್ಲಿ ರೆಡ್ ಕಲರ್ ಮ್ಯಾಟ್ ಇದೆ. ಸೊ ಆ ರೆಡ್ ಕಲರ್ ಮ್ಯಾಟ್ ಇರೋ ಕಾರಣ ಅದರಿಂದನೂ ಎನರ್ಜಿ ಕೂಡ ಲೋ ಆಗಿರ್ಬೋದು. ಸೊ ಅದನ್ನೆಲ್ಲ ರಿಮೂವ್ ಮಾಡಿ ಝೋನ್ ಬೈ ಝೋನ್ ನಿಮಗೆ ಇಂಪ್ರೂವ್ಮೆಂಟ್ ಮಾಡಿ ತೋರಿಸ್ತೀನಿ. ಇವಾಗ ಎಲ್ಲಿ ನಮ್ಗೆ ಲೋ ಇದೆ, ಈಸ್ಟಲ್ಲಿ ಎನರ್ಜಿ ಕಮ್ಮಿ ಇದೆ, ಅದು ಬಿಟ್ಟರೆ ವೆಸ್ಟಲ್ಲಿ ಎನರ್ಜಿ ನಮಗೆ ಕಮ್ಮಿ ಇದೆ. ಅದನ್ನು ಇನ್ಕ್ರೀಸ್ ಮಾಡೋ ಮುಖಾಂತರ ಆ ಎನರ್ಜಿ ಪವರ್ನ ಮಾಡೋಣ ಬನ್ನಿ ಸ್ನೇಹಿತರೆ. ಈ ಓ ನಿಕಾಲೋ ಭಯ್ಯ ಅಭಿ, ಇಲ್ಲಿ ಬನ್ನಿ, ಇಲ್ಲಿ ಬಂದು ತೆಗೀರಿ. ಅಲ್ಲಿ ನೋಡಿ, ಈಗ ರಾಡ್ ತೆಗಿತಾ ಇದ್ದಾರೆ, ತೋರಿಸ್ತಾ ಇದ್ದೀನಿ ನಿಮಗೆ. ರಾಡ್ ತೆಗೆದಿದ ತಕ್ಷಣ ಏನಾಗ್ತಿದೆ, ಎನರ್ಜಿ ತಿರ್ಗಾ ಎಷ್ಟಿತ್ತು, 30% 30% ಆಗೋಯ್ತು. ಈಗ ಹಾಗೆ ರಾಡ್ ಇಡ್ತಾರೆ ನೋಡಿ. ನೋಡಿ ಈಗ ಕಾಣ್ತಾ ಇದೆ ನಿಮಗೆ, ಆಟೋಮೆಟಿಕ್ಕಾಗಿ 200% ಎನರ್ಜಿ ಆಯಿತು. ಸೊ ನಾರ್ತಲ್ಲಿ ಆ ರಾಡ್ ಇಟ್ಕೊಳ್ಳೋದ್ರಿಂದ ಇಲ್ಲಿ 200% ಆಗ್ತಾಯಿದೆ. ಸೊ ಅಲ್ಲೊಂದು ರಾಡ್ ಇಡಬೇಕು, 30% ಇದೆ. ಸೊ ಇಲ್ಲಿ ರಾಡ್ ಇಡ್ತೀನಿ, ಯಾಕಂದರೆ ತುಂಬ ರೆಡ್ ರೆಡ್ಡೇ ಇರೋದ್ರಿಂದ ಕಂಪ್ಲೀಟ್ ಚೇಂಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈಸ್ಟ್ ರಾಡ್ ಕೊಡಿ ಸರ್.
ಇದು ಎಷ್ಟು? ಉದರ.
ಸೊ ಆಟೋಮೆಟಿಕ್ಕಾಗಿ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ರಾಡ್ ನಿಕಾಲು ನೋಡಿ, ರಾಡ್ ತೆಗಿತಾರೆ ಈಗ ನೋಡಿ, ಆಟೋಮೆಟಿಕ್ ವಾಪಸ್ ಬರುತ್ತೆ. ಎಷ್ಟಿರ್ತದೆ ಎನರ್ಜಿ? 30-40% ಆಗೋಗುತ್ತೆ. ರಾಡ್ ಅಂತ ನೋಡಿ, ರಾಡ್ ಇಡ್ತಾ ಇದ್ದಾರೆ. ಇಟ್ಟಿದ ತಕ್ಷಣ 200% ಎನರ್ಜಿ ಆಗುತ್ತೆ. ಸೊ ಆ ಮೂಲೆಯಲ್ಲಿ ಎಲ್ಲಾದ್ರೂ ಒಂದು ಕಡೆ ರಾಡ್ ಇಟ್ಕೊಂಡ್ರೆ ಆಯ್ತು. ಅಲ್ಲಿ ಏನಾದ್ರು ಇದೆಯಾ ಅಂತ ಒಳಗಡೆ ಏನಾದ್ರು ಇಲ್ಲಿ ಎನರ್ಜಿ ಚೆನ್ನಾಗಿದೆ.
ಯಾವುದು?
ವೆಸ್ಟ್ ಲೋ ಇದೆ, ಹಿಂದೆ ಏನಾದ್ರು ಇದೆಯಾ ನೋಡಿ, ಕಂಪ್ಲೀಟ್ ನೆಗೆಟಿವ್. ಸೊ ಈ ಪೇಂಟಿಂಗ್ ಈ ಝೋನ್ಗೆ ಸೆಟ್ ಆಗ್ತಿಲ್ಲ.
Okay,
This is complete no energy.
Nickel.
ಓ ನಿಕಾಲೋ ಭಯ್ಯ ಪೇಂಟಿಂಗ್ ನೋಡಿ, ಅಷ್ಟು ಜೋರಾಗಿ ಅಲ್ಲಾಡ್ತಿದ್ದಿದ್ದು ಓಪನ್ ಆಗ್ತಾ ಇದೆ. See, checking the energy, energy increase. So ಅದೇ ನೆಗೆಟಿವ್ ಇದೆ, ಅದು ಬೇಡ.
ಅದು ಬೇಡ ಹಾಗಾದರೆ.
ಇಲ್ಲಿ ಪ್ಲಸ್ ಮಾಡಬೇಕು ಸೌತ್ಗೆ.
ಅದು ಇಲ್ಲಿಗೆ ಮಾಡಲಿಕ್ಕೆ ಆಗಲ್ಲ ಅಂದರೆ ಹೋದವರಿಗೆ
ಇಲ್ಲ ಅಂದರೆ ಇದನ್ನೇ ಚೇಂಜ್ ಮಾಡಿದ್ರೆ ಆಯ್ತು ನೀವು.
ಇಲ್ಲ, ಕಲರ್ ಚೇಂಜ್ ಮಾಡಬೇಕು, ವೈಟ್ ಚೇಂಜ್ ಮಾಡಬೇಕು.
ರೆಡ್ ಚೇಂಜ್ ಮಾಡಿ
ಅದು ಗ್ಲಾಸ್ ಅದು.
ನೋಡಿ, ಇದು complete no energy.
Blue ಅಲ್ಲಿ ಮಾಡು.
Blue and white or blue and silver,
Okay okay.
no energy. Energy is good. Energy is good. ಇಲ್ಲ, ಈಗ ಬರ್ತಾ ಇದೆ ಮಾರ್ಬಲ್ ಟೇಬಲ್.
20 ವರ್ಷ ಕೆಳಗೆ.
20 ವರ್ಷ ಮುಂಚೆನೆ ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ. ಸ್ವೀಟ್ ರೂಮ್ ಮಾಡಿದ್ದಾರೆ ಇಲ್ಲಿ. ಸೊ ಆಲ್ಮೋಸ್ಟ್ ನೋಡ್ಬೋದು, ಎಲ್ಲ ಕಡೆನೂ ಎನರ್ಜಿ ಚೆನ್ನಾಗಿದೆ. Okay, good. ಇದು
ಹಿಂದೆ
ಎಲ್ಲ भी बंद नहीं है।
पूरा फ्लोर इधर किधर
ಹಲೋ. Number
9538
ಹ್ಞೂ.
693669.
ಎಲ್ಲ ನೋಡಿ, ಈಸ್ಟಲ್ಲೇ ಇದೆ ಕ್ಲಾಕ್ಸ್ ಎಲ್ಲ. ಎಲ್ಲ ಗುಡ್, ಚೆನ್ನಾಗಿದೆ.
150.
ಎನರ್ಜಿ ಫಸ್ಟ್ ಕ್ಲಾಸ್ ಅಲ್ಲಿ.
ಅವರೇ ಇದ್ದಾರೆ ಎನರ್ಜಿ ಅವರು ಅಲ್ಲ.
ಹಾಂ, ಅಲ್ಲ ಸರ್, ದೇವ್ರ ಮುಂದೆ ಏನು ಯಾವುದು ನೆಗೆಟಿವ್ ಇರಲ್ಲ.
ಇಲ್ಲ.
ಸೊ ಆಬ್ವಿಯಸ್ಲಿ ಪಾಸಿಟಿವ್. ನಮಗೆ ಮೇಯ್ನ್ ಏನಿದ್ರೆ ಆ ಕಡೆ ಮಾಡಿಕೊಂಡ್ರೆ ಸಾಕು.
ಹರೀಶ್ ಅಂತ, Grand Krishna group of chairman. ಇವಾಗ ಗುರೂಜಿಯವರು ಬಂದಿದ್ದರು, ನಮ್ಮ ಸ್ವಲ್ಪ ವಾಸ್ತು ದೋಷವನ್ನು ಚೆಕ್ ಮಾಡಿದರು. ಕೆಲವು ಕಡೆಗೆಲ್ಲ ನೆಗೆಟಿವ್ಗಳಿತ್ತು, ಅದನ್ನೆಲ್ಲ ಒಂದು ಸರಿ ದಾರಿಗೆ ತಂದಿದ್ದಾರೆ. ಅವ್ರು ಬಂದದ್ದು ನೋಡಿ ತುಂಬ ಖುಷಿ ಆಯಿತು. ಈಗ ಸ್ವಲ್ಪ ಪಾಸಿಟಿವ್ ಎನರ್ಜಿ ನಡೀತಾ ಇದೆ. ತುಂಬ thanks ಗುರೂಜಿಯವರಿಗೆ.